ದೇವರು ಅಂದರೆ ಅಸಾಧ್ಯವಾದದ್ದನ್ನು ಸಾಧ್ಯ ಮಾಡುವರೇ ದೇವರು. ಎಲ್ಲರೂ ನನ್ನನ್ನು ಒಂದು ಪ್ರಶ್ನೆ ಕೇಳುವರು, ಕಮ್ಯುನಿಸ್ಟ್ ಅಂದರೆ ಅವರು ಯಾಕೆ ದೇವರು ನಂಬಲ್ಲ ಅಂತ ಹೇಳಿದ್ರೆ, ದೇವರನ್ನು ಯಾರು ಸೃಷ್ಟಿ ಮಾಡಿದ್ದು ಅಂತ. ನಾವು ಅವರಿಗೆ ಉತ್ತರ ಹೇಳ್ತಾ ಇದ್ದೆ, ದೇವರನ್ನು ಯಾರಾದರೂ ಒಬ್ಬರು ಸೃಷ್ಟಿ ಮಾಡಿದ್ರೆ ಅವರು ದೇವರಾಗ್ತಾರೆ, ಇವರು ದೇವರಾಗೋದಿಲ್ಲ. ಮತ್ತೊಂದು ಸಲ ಹೇಳ್ತೀನಿ, ದೇವರನ್ನ ಯಾರಾದರೂ ಸೃಷ್ಟಿ ಮಾಡಿದ್ರೆ ಅವರು ದೇವರಾಗ್ತಾರೆ, ಇವರು ದೇ ಇವರು ದೇವರಾಗಲ್ಲ. ಅದೇ ಥರ ಆ ದೇವ್ರನ್ನ ಇವ್ರು ಯಾರು ಸೃಷ್ಟಿ ಮಾಡೋದಂದರೆ ಇನ್ನೊಬ್ಬರು ಹೇಳಿದ್ರೆ ಅವರು ದೇವರಾಗ್ತಾರೆ, ಇವರು ಸೃಷ್ಟಿ ಆಗಲ್ಲ. ಅದೇ ತನಗೆ ತಾನೇ ಎಕ್ಸಿಸ್ಟಿಂಗ್ ಅಂತ ಹೇಳ್ತಾರೆ, ತನಗೆ ತಾನೇ ಸೃಷ್ಟಿ ಮಾಡ್ಕೊಳ್ಳೋರೇ ದೇವರು. ಅಂದರೆ ದೇವ್ರನ್ನ ಯಾರು ಸೃಷ್ಟಿ ಮಾಡೋಕ್ಕಾಗಲ್ಲ, ಅವರು ಅವರಿಗೆ ತನಗೆ ತಾನೇ ಸೃಷ್ಟಿ ಮಾಡ್ಕೊಳ್ಳುವ ಎಕ್ಸಿಸ್ಟಿಂಗ್ ಆಗುವ ಒಂದು ದೇವರು. ಅವರಿಗೆ ಮರಣವಿಲ್ಲ, ಅವ್ರು ನಿದ್ರೆ ಮಾಡಲ್ಲ, ಅವರಿಗೆ ಮದುವೆಗಳಿಲ್ಲ, ಅವ್ರಿಗೆ ಹೊಟ್ಟೆ ಹಸಿವು ಆಗೋದಿಲ್ಲ. ಅವರು ಬಂದು ಆದಿಯು ಅಂದವಾಗಿದ್ದಾರೆ. ಭೂಲೋಕ ಬರುತ್ತೆ ಹೋಗುತ್ತೆ, ಅವರು ಯಾವಾಗಲೂ ಯುಗ ಯುಗ ಕಾಲ ಇರುವಂಥ ದೇವರು. ಅವರು ದೇವರು ಅಂಥವರು, ಅವ್ರ ಕೈಯಲ್ಲಿ ಅಸಾಧ್ಯವಾದ ಕಾರ್ಯ ಯಾವುದಿಲ್ಲ. ಭೂಮಿ ತಿರುಗುತ್ತೆ, ಯಾರು ತಿರುಗಿಸೋದು? ದೇವರು. ಇವಾಗ ಗಂಡು ಇದ್ದಾರೆ, ಅವರ ಅವಯವಗಳೇ ಬೇರೆ, ಹೆಣ್ಣಿನ ಅವಯವಗಳೇ ಬೇರೆ. ಇಬ್ಬರು ಒಟ್ಟಿಗೆ ಸೇರಿದ ಮೇಲೆ ಒಂದು ಮಗು ಹುಟ್ಟುತ್ತೆ. ಈ ರೀತಿಯಾಗಿ ಕಣ್ಗಳು, ಮೂಗು, ಶ್ವಾಸ, ಆತ್ ರಕ್ತಗಳು, ಅದರ ಮೇಲೆ ಮುಚ್ಚೋದಕ್ಕೆ ಚರ್ಮಗಳು, ಈ ರೀತಿಯೆಲ್ಲ ಸೃಷ್ಟಿ ಮಾಡಿದ್ದಾರೆ. ಒಂದು ವಿಷಯ ನಾವು ತಿಳ್ಕೋಬೇಕು, ಯಾವುದು ಸೃಷ್ಟಿ ಮಾಡದೆ ಬರೋದಿಲ್ಲ. ದೇವರು ತನಗೆ ತಾನೇ ಸೃಷ್ಟಿ ಮಾಡ್ಕೊಳ್ತಾರೆ. ಅದಾದ ಮೇಲೆ ಅವ್ರಿಗೆ ಮಾತ್ರ ಆ ಶಕ್ತಿ ಇದೆ. ಅದಾದ ಮೇಲೆ ಇವಾಗ ಯಾವುದೋ ಒಂದು ಬಿಲ್ಡಿಂಗು ಅದೇ ಬಂದ್ಬಿಡ್ತಪ್ಪ, ಯಾರು ಕಟ್ಟಿಲ್ಲ ಅಂತ ಹೇಳಿದ್ರೆ ಯಾರು ನಂಬಲ್ಲ. ಅದು ಯಾರಾದರೂ ಒಬ್ಬರು ಕಟ್ಟಿರಬೇಕು. ಅದೇ ಥರನೇ ಒಂದು ಕಾರಾಗಲಿ ವಸ್ತಾಗಲಿ ಒಬ್ಬರು ಅದನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡದೆ ಅದು ಬರೋದಿಲ್ಲ. ಅದೇ ರೀತಿ ದೇವರು ಇದನ್ನು ಸೃಷ್ಟಿ ಮಾಡದೆ ಅದು ಬಂದಿರೋಕ್ಕೆ ಸಾಧ್ಯವಿಲ್ಲ. ಒಬ್ಬರು ಸೃಷ್ಟಿಕರ್ತನಂತ ಒಬ್ಬರು ಇದ್ದಾರೆ. ಅದಕ್ಕೆ ಅದಕ್ಕೆ ಸೂರ್ಯನಿಂದ ಅದಕ್ಕೆ ಅದಕ್ಕೆ ಬಂದರೂ ಭೂಮಿ ತಿರುಗುತ್ತೆ, ಸೂರ್ಯ ತಿರುಗೋದಿಲ್ಲ. ಸೂರ್ಯ ಅದೆಂಗೆ ಭೂಮಿನ ತಿರ್ಸ್ಕೊಂಡು ಅದು ತಿರುಗದಂಗಿರೋದಕ್ಕೆ ಅದು ಅದು ಸೂರ್ಯ ಏನು ಮಾತಾಡುತ್ತೆ? ಅದರಿಂದ ದೇವರು ಸೂರ್ಯನಿಟ್ಟು ಭೂಮಿನ ಬೆಳಕು ಕೊಡುವ ಥರ ಗಿಡಗಳಿಗೆ ಗಾಳಿ ಇಲ್ದಿದ್ರೆ ಮನುಷ್ಯ ಇಲ್ಲ, ನೀರು ಇಲ್ದಿದ್ರೆ ಮನುಷ್ಯ ಇಲ್ಲ, ಊಟ ಇಲ್ಲದಿದ್ರೆ ಅದನ್ನೆಲ್ಲ ಸೃಷ್ಟಿ ಮಾಡಿಟ್ಟು ಮತ್ತು ಸಂತತಿಗಳು ಬೆಳಿಬೇಕಂದ್ರೆ ಗಂಡು ಹೆಣ್ಣು ಮಕ್ಕಳು ಅಂತೇಳಿ ಕುಟುಂಬ ಏರ್ಪಡಿಸಿ, ಈ ರೀತಿಯಾಗಿ ದೇವರನ್ನವರು ಇದನ್ನೆಲ್ಲ ಸ್ಪಷ್ಟವಾಗಿ ಮಾಡಿದ್ದಾರೆ. ಅವರು ಸೃಷ್ಟಿಗಳು ಸ್ವಲ್ಪ ಜನ ಗೊತ್ತಿಲ್ಲದೆ ಸೃಷ್ಟಿನ ದೇವರಂತಾರೆ. ಈ ನೀರು ಅವು ಇವು. ಇವಾಗ ಪ್ರೀತಿ, ಮನುಷ್ಯರ ಪ್ರೀತಿಗಿನ್ನ ಮೃಗಗಳ ಮೇಲೆ ಪ್ರೀತಿ ಬಂದಿದೆ. ಮೃಗಗಳಿಗೆ ಹಾನಿ ಮಾಡಿಕೊಡ್ದು ಅಂತಾರೆ. ಮೃಗ ಒಂದು ಚಿಕ್ಕ ನಾಯಿ ಬಂದ್ಬಿಟ್ಟು ಒಂದು ಮಗುನ ಕಡಿತೈತೆ. ನಾಯಿ ಮಕ್ಕಳನ್ನ ಕಡಿತೈತೆ, ಆದರೂ ಪರವಾಗಿಲ್ಲ, ಆದರೆ ನಾಯಿಗೆ ಏನಾಗಬಾರ್ದು ಅಂತ. ಅಂದರೆ ಮೃಗಗಳಿಗೆ ಆತ್ಮ ಇಲ್ಲ, ಶರೀರ ಮತ್ತು ಶ್ವಾಸ ಇದೆ, ಆತ್ಮ ಇಲ್ಲ. ಮನುಷ್ಯನಿಗೆ ಮಾತ್ರನೇ ಆತ್ಮ ಕೊಟ್ಟಿರೋದು. ಅದರಿಂದ ಸೃಷ್ಟಿ ಕರ್ತನು ಶಕ್ತಿಗಳ ದೇವರು. ಅವ್ರು ನಮ್ಮ ಹತ್ರ ಎದುರು ನೋಡೋದು ಸ್ತುತಿ ಒಂದೇ. ಈಗ ಆ ಸೃಷ್ಟಿಕರ್ತನ ಶಕ್ತಿಯನ್ನು ನಾವು ವರ್ಣಿಸಲು ಅಸಾಧ್ಯ. ಅಷ್ಟು ದೊಡ್ಡ ದೇವರು ಬಂದು ಒಂದು ತಾಯಿ ಹೊಟ್ಟೆ ಒಳಗಡೆ ಒಂಬತ್ತು ತಿಂಗಳು ತನ್ನನ್ನು ತಗ್ಗಿಸಿಕೊಂಡು ಆ ಹೊಟ್ಟೆ ಒಳಗಡೆ ಇದ್ದು ಬರ್ತಾರೆ. ಬಟ್ ಗಂಡು ಗಂಡು ನಮಗೆಲ್ಲರಿಗೂ ಗೊತ್ತು, ಒಂದು ಮಗು ಹುಟ್ಟಬೇಕಾದ್ರೆ ಗಂಡು ಹೆಣ್ಣು ಇರಲೇಬೇಕು ಅಂತ. ಅಂದರೆ ಆ ವಿತ್ತು ಅನ್ನೋದು ಇದ್ದರೆ ಮಾತ್ರನೇ ಒಂದು ಸಂತಾನ ಆಗೋದಿಕ್ಕೆ ಅಂತೇಳಿ. ಅದಿಲ್ಲದೆ ಹುಟ್ಟಿರೋದ್ರಂದರೆ ದೇವರು, ಅಂದರೆ ಅವರು ಪರಿಶುದ್ಧಾತ್ಮದಿಂದ, ಯಾಕಂದರೆ ಅವರೇ ಸೃಷ್ಟಿ ಮಾಡಿರೋದು. ಈ ಕ್ಯಾಥ್ಲಿಕ್ ಅಂತ ಹೇಳ್ತೀವಿ, ಅವರೊಂದು ಪ್ರಶ್ನೆ ಕೇಳಿದ್ರು ನನಗೆ, ತಾಯಿ ಇಲ್ಲದೆ ಹಿಂಗೆ ಮಗು ಹುಟ್ಟೋಕ್ಕೆ ಸಾಧ್ಯ? ತಾಯಿ ಇದ್ರೇ ತಾನೇ ದೇವರೇ, ಮರಿ ಮರಿಯಮ್ಮಯಿಂದ ತಾನೇ ದೇವರೇ ಬಂದಿದ್ದಂತ. ಆದರೆ ಮರಿಯಮ್ಮ ಬರೋಕ್ಕೆ ಮುಂಚೆನೇ ಒಂದು ಹೆಣ್ಣನ್ನೋದು ದೇವರು ಸೃಷ್ಟಿ ಮಾಡಿದರು, ಆದಾಮ್ ಯೋವಾಳ್ ಅಂತ. ಅವನ್ನ ಸೃಷ್ಟಿ ಮಾಡದೆ ಹೆಣ್ಣೇ ಇಲ್ಲ. ಪರಲೋಕ ದೇವದೂತರಲ್ಲೂ ಹೆಣ್ಣಿಲ್ಲ, ಭೂಲೋಕದಲ್ಲೂ ಹೆಣ್ಣು ಸೃಷ್ಟಿ ಮಾಡಿದ ಮೇಲೆ ಮರಿಯ ಬಂದಿರೋದು. ದೇವರೇ ಸೃಷ್ಟಿ ಮಾಡಿದರೆ ಆ ಮರಿಯ ಅನ್ನವ ಮೇರಿ ಅಂತ ಇಂಗ್ಲೀಷಲ್ಲಿ ಹೇಳುವ ಒಂದು ತಾಯಿ ಬರ್ತಾ ಇರಲಿಲ್ಲ. ರೆಸ್ಪೆಕ್ಟ್ ಕೊಡ್ತೀವಿ, ಆದರೆ ದೇವರ ಸಮಾನಕ್ಕೆ ಯಾರನ್ನೂ ಇಡಬಾರ್ದು. ದೇವರು ಸೃಷ್ಟಿಕರ್ತನು, ಅವರಿಗೆ ಶಕ್ತಿ ಇದೆ, ಬಲವಾದ ಶಕ್ತಿಗಳಿದ್ದಾವೆ. ನಾವು ವಾಕ್ಯಗಳನ್ನು ಗಮನಿಸಿದಾಗ ಯೋಶುವ ಯುದ್ಧ ಮಾಡ್ಬೇಕಾದ್ರೆ ಭೂಮಿ ತಿರುಗದಂಗೆ ನಿನ್ ನಿಂದ್ರೋಯ್ತು ಅಂತ. ಅಂದರೆ ಸೂರ್ಯ ನಿಂತೋಯ್ತಂತಿದೆ, ಬಟ್ ಅವಾಗ ಅಷ್ಟೇನು ಅವರಿಗೆ ಹೊಸದಾಗಿರೋದ್ರಿಂದ ಭೂಮಿ ತಿರುಗ್ತಾರೆ, ಅದನ್ನು ಸೂರ್ಯ ನಿಂದ್ರು ಅಂತಂತ ಹೇಳ್ತಾರೆ. ಬಟ್ ಭೂಮಿ ತಿರುಗದಂಗೆ ನಿಂತೋಯ್ತು. ಯಾಕಂತ ಹೇಳಿದ್ರೆ ಯುದ್ಧ ನಡೀತಾ ಇತ್ತು. ಟ್ವೆಲ್ವ್ ಅವರ್ಸ್ ಆದ್ರೂ ಪೂರ್ತಿಯಾಗಿ ಸಂಹಾರ ಮಾಡ್ಬೇಕಂತ ಹೇಳಿದಾಗ ಆ ರಾತ್ರಿನೂ ಯುದ್ಧ ಮಾಡ್ತಾರೆ, ಆ ರಾತ್ರಿಯೆಲ್ಲ ಯುದ್ಧ ನಡೀತದೆ. ಈ ರೀತಿಯಾಗಿ ಅವರು ಯುದ್ಧದಲ್ಲಿ ಜಯ ಹೊಂದುತ್ತಾರೆ.
ಆ ಭೂಮಿ ತಿರುಗದಂಗೆ ನಿಂದ್ರಿಸಿದ್ರು. ಏನಕ್ಕೆ? ಸಮುದ್ರ ಇದೆ, ಈ ಕಡೆಯಿಂದ ಆ ಕಡೆ ಹೋಗ್ಬೇಕಂದ್ರೆ ಒಂದು ಮನುಷ್ಯ ಅದಕ್ಕೆ ಏನೋ ಸ್ವಲ್ಪ ದೂರಕ್ಕೆ ಬ್ರಿಡ್ಜ್ ಕಟ್ತಾರೆ. ಆ ಕಾಲದಲ್ಲೇ ದೇವರು ಎರಡು ಸಮುದ್ರವನ್ನು ಎರಡು ಬಾಯಲಾಗಿ ವಿಂಗಡಿಸ್ತಾರೆ. ಒಂದು ಗೋಡೆ ಥರ ನಿಲ್ತಿತ್ತಂತೆ, ಐಸ್ ಥರ ಆಗುತ್ತೆ. ಭೂಮಿ ಬಂದು ಬಿಸಿ ಆಗುತ್ತೆ. ಇಲ್ಲದಿದ್ದರೆ ಅದು ಐಸ್ ಥರ ಇಲ್ದಿದ್ರೆ ಫ್ರೀಸ್ ಆಗದೆ ಹೋದರೆ ಅವರು ಅದರಲ್ಲಿ ಅದು ಸಮುದ್ರ ನೀರನ್ನು ಸ್ಟಾಪ್ ಮಾಡೋಕ್ಕಾಗಲ್ಲ. ಈ ಕಡೆ ಆ ಕಡೆ ನೀರು ಹೋಗದಂಗೆ ಎರಡು ಕಡೆನೂ ಸ್ಟಾಪ್ ಆಗುತ್ತೆ. ಅದು ಹೆಂಗೆ? ಅದೇ ಡ್ಯಾಮು ಆ ಥರ ಆವಾಗಲೇ ಅದನ್ನು ನಿಂದ್ರಿಸ್ತಾರೆ. ಆದರೆ ಇವರಿಗೆ ಆ ಥರ ಫ್ರೀಸ್ ಆದರೆ ಇವರು ಐಸ್ ಗಡ್ಡಿ ಥರ ಆಗ್ಬಿಡ್ತಾರೆ ಮನುಷ್ಯರು. ಬಟ್ ಇವ್ರಿಗೆ ಏನಾಗಲ್ಲ, ಒಣ ನೆಲದಲ್ಲಿ ನಡೆದ್ರು ಅಂತಿದೆ. ಈ ರೀತಿ ದೇವರ ಶಕ್ತಿಯನ್ನು ನಾವು ಪ್ರಶ್ನೆ ಮಾಡೋಕ್ಕಾಗಲ್ಲ. ಅದಕ್ಕೆ ದೇವರು ಅಂತ ಹೇಳೋದು. ಏನಕ್ಕೆ ಅವ್ರನ್ನ ಆದ ಆರ ಆರಾಧನೆ ಮಾಡೋದು, ಸ್ತುತಿಸೋದು, ದೇವರಂತ ಹೇಳಿ ಅವ್ರನ್ನ ಕಷ್ಟ ಕಾಲದಲ್ಲಿ ಮೊರೆ ಇಡ್ರಿ ಅಂತ ಹೇಳಿದ್ದಾರೆ. ಮೊರೆ ಇಟ್ಟರೆ ಬಿಡುಗಡೆ ಮಾಡ್ತಾರೆ. ಯಾಕಂತ ಹೇಳಿದ್ರೆ ನಮ್ಮಿದು ನಮ್ಮದು ಕೇಳೋದೆಲ್ಲ ಚಿಕ್ಕ ಚಿಕ್ಕದು, ಅವ್ರ ಸೃಷ್ಟಿಕರ್ತನು. ಅವ್ರ ಭೂಮಿನ ಅಳಿಸಿ ಇನ್ನೊಂದು ಭೂಮಿನೂ ಮಾಡುವ ಶಕ್ತಿಗಳ ದೇವರು. ಇಂಥ ದೊಡ್ಡ ದೇವರು ನಮಗೆ ಸಿಕ್ಕಿರೋದು ಭಾಗ್ಯಕರ. ಅವರೇ ಸತ್ತಿ ಅವರೇ ಎದ್ದೇಳ್ತಾರೆ. ನಾವು ಸತ್ತೋಗ್ಬಿಟ್ಟು ನಾವು ಎದ್ದೇಳ್ತೀವಿ ಅಂದರೆ ಆಗುತ್ತಾ? ಆಗೋದಿಲ್ಲ. ರಿಸರೆಕ್ಟೆಡ್. ಇಡೀ ಪ್ರಪಂಚದಲ್ಲಿ ಯಾವ ಮನುಷ್ಯನ ಸಮಾಧಿಯು ತೆರಲ್ಪಟ್ಟಿಲ್ಲ. Is not here, is resurrected ಅಂತಿದೆ. ಅದರಿಂದ ಅವ್ರಿಗೆ ಫ್ಯೂಚರ್ ಗೊತ್ತಿದೆ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಅದರಿಂದ ಪ್ರಪಂಚದಲ್ಲೇ ಫ್ಯೂಚರ್ ಗೊತ್ತಿರೋರು ಒಬ್ಬರೇ ದೇವರು. ನೆಕ್ಸ್ಟ್ ಏನು ನಡೀತೈತೆ ಅಂತ ಬೈಬಲಲ್ಲಿ ಕೊಟ್ಟಿದ್ದಾರೆ. ಇವಾಗ ಯಾವ ಸ್ಟೇಜಲ್ಲಿ ಇದೀವಿ ಅಂತ ಕ್ಲಿಕ್ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಇಂಥ ದೊಡ್ಡ ದೇವರನ್ನ ನಾವು ಪಡೆದು ಅದರಲ್ಲಿ ಧ್ಯಾನಿಸಬೇಕು. ಕಡೆ ಕಾಲದಲ್ಲಿ ಗಾಳಿಯಿಂದ ಸಂಪಾದನೆ ಮಾಡಿ ಊಟ ಮಾಡ್ತೀವಿ ಅಂತಿದೆ. ಅದರಿಂದ ನಾವು ಜೀವನ ಮಾಡ್ತೀವಂತ. ಇವಾಗ ಗಾಳಿ ಇಲ್ದಿರೆ ಏನಿಲ್ಲ. ಟಿ ವಿಯಿಂದ ಹಿಡಿದು ನಮ್ಮ ಸೆಲ್ಫೋನಿಂದ ಹಿಡಿದು ಪ್ರತಿಯೊಂದು ವೈಫೈ ಎಲ್ಲನೂ ಗಾಳಿಯಿಂದನೇ ಈಗ ಇನ್ಕಮ್. ಅದಿಲ್ದಿದ್ರೆ ಆಗೋದಿಲ್ಲ. ಕಡೆ ಕಾಲದಲ್ಲಿ ಎ ಟೆಕ್ನಾಲಜಿ ಒಂದು ಪ್ರಕಟಣೆಯಲ್ಲಿದೆ. ಇವೆಲ್ಲ ನಾವು ಆಲ್ರೆಡಿ ಧ್ಯಾನಿಸಿದ್ದೀವಿ ಹದಿಮೂರರಲ್ಲಿ. ಕಡೆ ಕಾಲದಲ್ಲಿ ರೋಬೋಟಿಕ್ಕು ರೋಬೋ ಬಂದು ಎಲ್ಲ ಕೆಲಸ ಮಾಡ್ತೈತಂತೆ. ಸ್ವಲ್ಪ ದಿನ ಆದಮೇಲೆ ಅದು ತನ್ನನ್ನು ಆರಾಧನೆ ಮಾಡಿರಿ ಅಂತತೆ. ಅದು ಮಾತಾಡುವ ಶಕ್ತಿ ಸಾಮರ್ಥ್ಯ ಅದಕ್ಕೆ ಇರುತ್ತದೆ. ಅದು ಯಾರು ನಮಸ್ಕರಿಸಿಲ್ದೋ ಅವ್ರನ್ನ ಸಾಯಿಸುತ್ತಂತ. ಬಟ್ ರೋಬೋ ಬಂದಿದೆ, ಇನ್ನು ಅದು ಆಲ್ರೆಡಿ ಮನುಷ್ಯರನ್ನ ಲೈಟಾಗಿ ಸ್ವಲ್ಪ ಸ್ವಲ್ಪ ಕೋಪದಿಂದ ಕೊಲೆ ಮಾಡ್ತಾಯಿದೆ.
ಈ ರೀತಿಯಾಗಿ ದೇವರು ಫ್ಯೂಚರ್ ಬಗ್ಗೆ ಹೇಳಿರೋದು ಎಲ್ಲ ನಡೀತಾ ಇದೆ, ನಡೀದೇ ಇರೋದು ಏನೂ ಇಲ್ಲ. ಎಲ್ಲದಕ್ಕಿಂತ ದೊಡ್ಡದಾಗಿ ಒಂದು ಹತ್ತೊಂಬತ್ತು ಸಾವಿರದ ಐನೂರು ವರ್ಷ ಒಂದು ದೇಶವೇ ಇಲ್ಲ. ಅದೇ ದೊಡ್ಡ ಆಶ್ಚರ್ಯ. ಎಪ್ಪತ್ತನೇ ಇಸ್ವಿಯಲ್ಲಿ ಕಾಣೆಯಾಗಿ ಹೋದ ಇಸ್ರೇಲು ಇನ್ನೂ ನೂರು ವರ್ಷ ಕೂಡ ಆಗಿಲ್ಲ. ಎಪ್ಪತ್ತಾರು ವರ್ಷ ಎಂ ಎಪ್ಪತ್ತೇಳು ವರ್ಷ ಆಗ್ತಾಯಿದೆ. ಫೋರ್ಟೀನ್ ಮೇ ನೈನ್ಟೀನ್ ಫಾರ್ಟಿ ಏಯ್ಟಲ್ಲಿ ಇಸ್ರೇಲ್ ಅನ್ನೋ ದೇಶ, ಅಂದರೆ ಅವರು ಮೊದಲು ಇದ್ದು ಸ್ವತಂತ್ರ ಬ್ರಿಟಿಷ್ನವರು ಬಂದು ಅವ್ರನ್ನ ಓಡಿಸಿ ಆ ಥರ ಅಲ್ಲ, ಅಲ್ಲಿ ಜನನೇ ಇಲ್ಲ, ಪ್ರಪಂಚ ಪೂರ್ತಿ ಚದುರಿಸಲ್ಪಟ್ಟರು. ಆ ದೇವರ ಶಕ್ತಿ ನೋಡ್ರಿ. ಫಸ್ಟ್ ವರ್ಲ್ಡ್ ವಾರ್ ಅದು ಟುರ್ಕಿ ಕೈಯಲ್ಲಿತ್ತು. ಫಸ್ಟ್ ವರ್ಲ್ಡ್ ವಾರ್ ನಡೆಯೋ ಥರ ಮಾಡಿ ದೇವರು ಅದು ಅದಕ್ಕೆ ಸ್ವಲ್ಪ ಬಾಲ್ಫರ್ ಡಿಕ್ಲೇರೇಷನ್ ಅಲ್ಲಿ ಬಂದು ಇಸ್ರೇಲ್ ಜನಗಳು ಬಂದು ನಿವಾಸ ಮಾಡ್ಬೋದಂತ ಸ್ವಲ್ಪ ಏರಿಯಾನ ಅವರಿಗೆ ಕೊಟ್ಟರು. ಮತ್ತು ಸೆಕೆಂಡ್ ವರ್ಲ್ಡ್ ವಾರ್ ಬಂತು, ಹತ್ತೊಂಬತ್ತು ಹದಿನೇಳರಲ್ಲಿ ಕೊಟ್ಟಿದ್ದು. ಸೆಕೆಂಡ್ ವರ್ಲ್ಡ್ ವಾರಲ್ಲಿ ಅವರಿಗೆ ಪೂರ್ತಿ ಸ್ವಾತಂತ್ರ್ಯನೇ ಕೊಟ್ಟರು. ಆಮೇಲೆ ಎಲ್ಲ ಜನ ಬಂದು ಅಲ್ಲಿ ನಿವಾಸ ಮಾಡೋದಕ್ಕೆ ಪ್ರಾರಂಭಿಸಿದರು. ಅದಾದಮೇಲೆ ಅವ್ರನ್ನ ಪೂರ್ತಿ ಅರಬ್ ದೇಶಗಳು ಇದ್ದು ಅವ್ರನ್ನ ಅಳಿಸ್ಬೋದು, ಆದರೆ ಅಳಿಸೋಕ್ಕಾಗ್ತಿಲ್ಲ. ಅವರು ಇನ್ನೂ ಇಸ್ರೇ is ಟೆಲ್ಲವಿತ ಕ್ಯಾಪಿಟಲ್ ಇವಾಗ ಅರವತ್ತೇಳರಲ್ಲಿ ಯುದ್ಧ ಮಾಡಿ ಗೆದ್ದರು ಯೆರೂಸಲೇಮ್ನ. ಮತ್ತು ಎರಡು ಸಾವಿರದ ಹದಿನೆಂಟಲ್ಲಿ ಕ್ಯಾಪಿಟಲ್ ಆಯಿತು. ಇವಾಗ ದೇವಸ್ಥಾನ ಕಟ್ಟಿದ್ರೆ ಸಾಕು, ರ್ಯಾಪ್ಚರಲ್ಲಿದ್ದೀವಿ. ಇಂಥ ದೊಡ್ಡ ದೇವರು, ಬಾ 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 ಶಕ್ತಿಗಳ ದೇವರು ಯಾರಿದ್ದಾರೆ? ಸಮುದ್ರನ ಸೃಷ್ಟಿ ಮಾಡಿ ಅದರ ಮೇಲೆ ನಡೆಯುವವರು, ಸಮುದ್ರದ ಮೇಲೆ ನಡೆಯುವವರು, ಅದನ್ನು ಹಿಂಬಾಲಿಸುವವರು, ಅದನ್ನು ಗದರಿಸಿದರೆ ಸಮುದ್ರ ಅಲೆಗಳು ನಿಂತು ಹೋಗುವಂಥದ್ದು. ಇಂಥ ದೇವರು ನಾವು ಪಡೆದಿದ್ದೇವೆ, ಶಕ್ತಿಗಳ ದೇವರು. ನಮಗೆ ಚಿಕ್ಕ ಚಿಕ್ಕ ಸಮಸ್ಯೆಗಳು ಬಂದರೆ ನಾವು ಶೇಕ್ ಆಗ್ತೀವಿ, ಇದನ್ನು ಹೆಂಗೆ ನಿಭಾಯಿಸೋದಂತ. ನಮಗೆ ಅದು ದೊಡ್ಡದು, ಬಟ್ ದೇವರಿಗೆ ಅದು ಒಂದು ನೆನೆಸಿದ್ರೆ ಸಾಕು. ನಮಗೆ ಅದು ದೊಡ್ಡ ಕಾಯಿಲೆ, ಈ ಕ್ಯಾನ್ಸರು, ಎಚ್ ಐ ವಿ ಇವೆಲ್ಲ ದೊಡ್ಡ ಕಾಯಿಲೆ, ಇದೆಲ್ಲ ದೊಡ್ಡ ಸಮಸ್ಯೆ ಅಂತ. ದೇವರಿಗೆ ಎಲ್ಲನೂ ಒಂದು ಚಿಕ್ಕದಾಗಿ ಇರುವಂಥದ್ದು, ಅವರಿಗೆ ಆಗದೇ ಇರೋದು ಒಂದಿಲ್ಲ. ಅಂಥ ದೊಡ್ಡ ದೇವರು ಪ್ರಾರಂಭದಲ್ಲೇ ಆರು ದಿನ ಮೃಗಗಳನ್ನು ಸೃಷ್ಟಿ ಮಾಡಿದ್ರಂತಿದೆ. ಒಂದು ಬೋಟ್ ಎಡ್ ಮಾಡಿದ್ರೆ ಆ ಮನಸ್ಸುಗಳನ್ನ ಬದಲಾಯಿಸಿ ಬೋಟೊಳಗೆ ಬರೋ ಥರ ನೋವನ ಕಾಲದಲ್ಲಿ ಮಾಡ್ತಾರೆ. ಯೋಣನ ಹೊಟ್ಟೆ ಒಳಗಡೆ, ಮೀನಿನ ಹೊಟ್ಟೆ ಒಳಗಡೆ ಹೋಗಿ ಮೂರು ದಿನ ಆದಮೇಲೆ ಕಕ್ಕ ಕೇಳಿ ಕಾಪಾಡ್ತಾರೆ. ಮೀನಿಗೆ ಆಜ್ಞಾಪಿಸುತ್ತಾರೆ. ಮೀನು ದೇವ್ರ ಮಾತು ಕೇಳುತ್ತೆ. ಅದು ಹಂಗಿದ್ರೇ ದೇವರು. ಬಾಲಾಮನಿಗೆ ಕತ್ತೆಯಿಂದ ಮಾತಾಡುತ್ತೆ, ಕತ್ತೆ ಹೋಗಿ ಮಾತಾಡುತ್ತೆ ಅಂದರೆ ಆ ಟೈಮಲ್ಲಿ ಅದನ್ನು ಯೂಸ್ ಮಾಡಿದ್ರು.
ಮತ್ತು ಮೃಗಗಳಿಗೆ ಆಜ್ಞಾಪಿಸಿದರೆ ಮನುಷ್ಯ ಅದು ಹೇಳ್ದಂಗೆ ಕೇಳುತ್ತೆ. ದೇವರು ಸಿಂಹದ ಬಾವಿಯಲ್ಲಿ ಧಾನ್ಯಲ್ಲಿ ಹಾಕಿದ್ರೆ ಅದು ಅವ್ರನ್ನ ಕಡಿದಂಗೆ ಆಗುತ್ತೆ. ಅದು ಸ್ವಭಾವನೇ ತಿನ್ನೋದು, ತಿಂದಂಗೆ ಮಾಡುತ್ತೆ. ಬೆಂಕಿ ಸ್ವಭಾವ ಸುಡೋದು, ಬಟ್ ಸು ಒಬ್ಬರನ್ನ ಸುಡುತ್ತೆ, ಒಬ್ಬರನ್ನ ಸುಡೋದಿಲ್ಲ. ಹಾಕಿದವ್ರನ್ನ ಸುಟ್ಟೋಗುತ್ತಾರೆ, ಹಾಕಿರೋ ಶದ್ರಕ್ ಮೇಷಕ್ ಆಬೇದ್ನೆಗೋನ. ಎಂಥ ದೊಡ್ಡ ದೇವರು, ಬಾ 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 ಬಾ. ಇಂಥ ದೇವ್ರನ್ನ ಪಡೆದಿರೋದಕ್ಕೆ ನಾವು ಧನ್ಯತೆ ಆಗಿರಬೇಕು. ಇನ್ನೂ ಹೇಳ್ಕೊಳ್ತಾ ಹೋಗ್ಬೋದು, ಅವ್ರನ್ನ ಸುತ್ತಿಸೋದಕ್ಕೆ ಆಗೋದಿಲ್ಲ. ಅಷ್ಟು ಶಕ್ತಿಗಳ ದೇವರು. ಎಲಿನಿಗೆ ಬೋಡು ತಲೆ ಬೋಡು ತಲೆ ಅಂದರೆ ಈ ಆಜ್ಞಾಪಿಸಿದ್ರೆ ಕರಡಿಗಳು ಬಂದು ಆ ಮಕ್ಕಳನ್ನ ತಿನ್ನೋ ಥರ ಮಾಡ್ತಾರೆ. ದವಸ ಧಾನ್ಯಗಳಿದ್ದರೆ ಮಾರನೇ ದಿನವೇ ಎಲಿ ಎಲಿಷ ಹೇಳಿದ ತಕ್ಷಣ ಅಷ್ಟು ದವಸ ಧಾನ್ಯಗಳು ಬರುತ್ತೆ. ಎಲಿ ಹೇಳಿದ್ರೆ ಮಳೆ ಬರೋದಿಲ್ಲ, ಮೂರುವರೆ ವರ್ಷ ಬರೋದಿಲ್ಲ ಅಂತ ಹೇಳಿದ್ರೆ ಬರೋದಿಲ್ಲ, ಬಾ ಅಂದರೆ ಬರ್ತತೆ. ಎಷ್ಟು ಶಕ್ತಿ ಒಂದು ಮನುಷ್ಯನ ಮೂಲಕವಾಗಿ. ಹೊಸ ಒಡಂಬಡಿಕೆಯಲ್ಲಿ ದೇವರು ಆಬ್ರಹಾಮ್ ಮೋಸೆ ಜೊತೆ ಮಾತಾಡೋದನ್ನು ನಾವು ನೋಡ್ತೀವಿ. ಆ ರೀತಿಯಾಗಿ ಎಷ್ಟು ಭಯಂಕರವಾದ ದೇವರಾಗಿದ್ದಾರೆ. ಏಲಿ ಜೊತೆಗೆ ಹಂಗೆ ಆಕಾಶಕ್ಕೆ ಹೆಂಗೆ ಎತ್ಕೊಂಡು ಹೋಗ್ತಾರೆ ಏಲಿನ, ಎಲಿಷ ಹಂಗೆ ನೋಡ್ತಾರೆ, ಯವನಕನ ಹಂಗೆ ಕರ್ಕೊಂಡೋಗೋದನ್ನು ನೋಡ್ತಾರೆ, ನೋಡ್ತೀವಿ. ಯುದ್ಧಗಳು ನಡೆದಾಗ ಬರೀ ಮುನ್ನೂರು ಜನ ಹೋಗ್ರಿ ಅಂತ ಅವ್ರು ಕೋಟಿಗಟ್ಟಲೆ ಇರ್ತಾರೆ, ಜಯ ಕೊಡ್ತಾರೆ. ಇನ್ನೂ ಹೇಳ್ಕೊತ ಹೋಗ್ಬೋದು, ಅವರ ಶಕ್ತಿಗೆ ಮಿತಿ ಇಲ್ಲ. ಅಂಥ ಶಕ್ತ ಶಕ್ತಿನ ನಾವು ಯಾವಾಗಲೂ ಧ್ಯಾನಿಸ್ಕೊಂಡು ನಾವಿಲ್ಲಿ ಮುಗಿದ್ರೂ ನಮ್ಮ ಆತ್ಮನ ಪ್ಯಾರ ಪ್ಯಾರಡೈಸಲ್ಲಿಟ್ಟು ಆಮೇಲೆ ರ್ಯಾಪ್ಚರ್ ಬಂದರೆ ಡೈರೆಕ್ಟಾಗಿ ಹೋಗ್ತೀವಿ, ಪರಲೋಕದಲ್ಲಿ ಸೇರಿಸ್ತಾರೆ. ಅವರು ಪರಿಶುದ್ಧಾತ್ಮವಾಗಿ ನಮ್ಮ ಜೊತೆಯಲ್ಲಿದ್ದು, ಎಲ್ಲದಕ್ಕಿಂತ ಎಷ್ಟು ದೊಡ್ಡ ದೇವರು ಹೋಲಿ ಸ್ಪಿರಿಟ್ ಆಗಿ ನಮ್ಮ ಜೊತೆಯಲ್ಲಿದ್ದು ಡೈಲಿ ಪಾಪ ಮಾಡೋಕ್ಕಾಗದ ಹಾಗೆ ನಮ್ಮನ್ನು ಅದನ್ನು ದ್ವೇಷಿಸುವಂತೆ ಪರಿಶುದ್ಧ ಮಾರ್ಗದಲ್ಲಿ ಪರಿಶುದ್ಧವಂತನು ಇನ್ನೂ ಪರಿಶುದ್ಧನಾಗೋದಕ್ಕೆ ಆ ಪ ಹೋಲಿ ಸ್ಪಿರಿಟ್ ನಮಗೆ ಸಹಾಯ ಮಾಡಿಕೊಂಡು ಪರಲೋಕ ರಾಜ್ಯಕ್ಕೆ ನಮ್ಮ ಆತ್ಮವನ್ನು ಸಿದ್ಧ ಮಾಡೋದಕ್ಕೆ, ಅಲ್ಲಿ ಕರ್ಕೊಂಡೋಗೋದಕ್ಕೆ, ಪಾಪದಲ್ಲಿ ಬಿದ್ದೋಗೋದಕ್ಕೆ ಅದಕ್ಕೆ ಸಹಾಯಕನಾಗಿ ಅವ್ರನ್ನ ಪರಿಶುದ್ಧಾತ್ಮವನ್ನು ನಮಗೆ ಇಟ್ಟಿದ್ದಾರಲ್ಲ, ಅವ್ರು ಎಷ್ಟು ಪ್ರೀತಿ.
ಇಲ್ಲೊಂದು ವಾಕ್ಯವನ್ನು ಓದಿ ಪ್ರಾರ್ಥನೆ ಮಾಡೋಣ. ಇಗೋ, ಬೇಗ ಬರುತ್ತೇನೆ, ನಾನು ಪ್ರತಿಯೊಬ್ಬನಿಗೆ ಅವನವನ ನಡತೆಯ ಪ್ರಕಾರ ಕೊಡತಕ್ಕ ಪ್ರತಿಫಲ ನನ್ನ ಕೈಯಲ್ಲಿದೆ. ನಾನೇ ಆದಿಯು ಅಂತವೂ ಮೊದಲನೆಯವನು ಕಡೆಯವನು ಪ್ರಾರಂಭವೂ ಸಮಸ್ತವೂ ಆಗಿದ್ದೇನೆ. ತಮ್ಮ ನಿಲುವಣಿಗೆ ತೊಳಕು ತೊಳಕೊಂಡವರು ಧನ್ಯರು, ಅವರಿಗೆ ಜೀವವೃಕ್ಷದ ಹಕ್ಕು ಇರುವುದು. ಪರಲೋಕ ರಾಜ್ಯದಲ್ಲಿ ಆ ಜೀವವೃಕ್ಷ, ಮರಣವೇ ಇಲ್ಲದ ಒಂದು ವೃಕ್ಷವನ್ನು ನಮಗೆ ಕೊಡ್ತಾರೆ. ಅವರು ಬಾಗಿಲುಗಳಿಂದ ಪಟ್ಟಣದೊಳಕ್ಕೆ ಸೇರು. ಯಾರೆಲ್ಲ ಈ ಲೋಕದಲ್ಲಿ ತನ್ನ ನಡತೆಯನ್ನು ಸರಿ ಮಾಡಿಕೊಂಡು ಪರಲೋಕಕ್ಕೆ ಸಿದ್ಧರಾಗಿದ್ದಾರೋ ಅವರಿಗೆ ಅವರ ಆಂದಿ ಅರ್ಧವಾಗಿದ್ದು ಸಮಸ್ತವನ್ನು ನೋಡ್ತಾ ಇರ್ತಾರೆ. ಪ್ರಾರ್ಥನೆ. ಸ್ತುತಿ ಮಧ್ಯದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ನಿನ್ನ ಕೃಪೆಗಾಗಿ ಸ್ತೋತ್ರ. ಈ ದಿನ ಪೂರ್ತಿ ಪರಿಶುದ್ಧಾತ್ಮನು ನಡೆಸಬೇಕಾಗಿ ನೀನೇ ಆದಿ ಅಂಧವಾಗಿರುವ ದೇವರು, ಪ್ರತಿದಿನವೂ ನಿನ್ನ ಶಕ್ತಿಯಿಂದ ನಡೆಸ್ಕೊಡ್ಬೇಕಾಗಿ. ಈ ಪೊಲಿಟಿಕಲಿಗೆ ಸ್ವಲ್ಪ ಶಕ್ತಿಯಿಂದ ಎಷ್ಟೆಷ್ಟು ಆಟ ಆಡ್ತಾರೆ, ಯಾವಾಗ ಕಾಯಿಲೆ ಬರುತ್ತೆ, ಯಾವಾಗ ಮರಣ ಬರುತ್ತೆ ಗೊತ್ತಿಲ್ಲ. ಅಂಥವರೇ ನೀನು ದೇವರು. ಅಜ್ಞಾನಿಗಳಾಗಿ ನಮ್ಮ ಅಳ್ಕೊ ಅಳಿಸ್ಕೊಳ್ತಾ ಇದ್ದೀವಿ. ನೀವು ಸೃಷ್ಟಿಕರ್ತನು, ನಮ್ಮನ್ನು ನಿತ್ಯ ರಾಜ್ಯಕ್ಕೆ ಸೇರಿಸುವ ದೇವರು. ನಿನಗೆ ಶಕ್ತಿ, ಭೂಲೋಕವನ್ನು ಆಕಾಶದಲ್ಲಿ ನಿಂದಿರಿಸಿರುವ ದೇವರು, ಅದು ಸುತ್ತ ಥರ ಮಾಡಿರುವ ದೇವರು. ಮನುಷ್ಯರು ಸುತ್ತೋದಿಲ್ಲ. ನಿನಗೆ ಅಸಾಧ್ಯವಾದ ಕಾರ್ಯ ಯಾವುದೂ ಇಲ್ಲ ತಂದೆ. ಅಷ್ಟು ದೊಡ್ಡ ದೇವರನ್ನು ನಾವು ತಿಳಿದುಕೊಂಡಿರೋದು ಭಾಗ್ಯವಂತರು. ನಡೆಸಿರಿ, ಆಶೀರ್ವದಿಸಿರಿ, ವಿಶ್ವಾಸವನ್ನು ಹೆಚ್ಚಿರಿ, ನಂಬಿಕೆ, ಪ್ರೀತಿ, ಒಳ್ಳೆ ಮನಸ್ಸಾಕ್ಷಿ, ಶುದ್ಧ ಹೃದಯ, ಪರಿಶುದ್ಧತೆ ಮಾರ್ಗದಲ್ಲಿ ನಡೆಸಿ ಆ ಬರುವಿಕೆಗೆ ಸಿದ್ಧರಾಗುವಂತೆ ಕೃಪೆ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡದ ತಂದೆ, ಆಮೇನ್.